ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋದು ನನ್ನೂರು ಬಿದನೂರು ನಗರದ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಗೆ. ಈ ಶಾಲೆ ಬಗ್ಗೆ ಹೇಳಬೇಕಂದ್ರೆ, ಈ ಶಾಲೆಯು ಬ್ರಿಟಿಷರ ಕಾಲದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಹೆಣ್ಣು ಮಕ್ಕಳಿಗಾಗಿ 1883ರಲ್ಲಿ ಪ್ರಾರಂಭವಾದ ಶಾಲೆ. ಅದೆಷ್ಟೋ ಮುಚ್ಚುತ್ತಿರುವ ಸರ್ಕಾರಿ ಶಾಲೆಗಳ ನಡುವೆಯೂ 142 ವರ್ಷವನ್ನು ಪೂರೈಸಿರುವುದು ಸಂತಸದ ವಿಷಯ. ಅದೇಕೋ ಗೊತ್ತಿಲ್ಲ, ನಮ್ಮ ಜನಗಳಿಗೆ ಸರ್ಕಾರಿ ಉದ್ಯೋಗ ಬೇಕು, ಸರ್ಕಾರಿ ಸೌಲಭ್ಯ ಬೇಕು, ಆದರೆ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಲು ಹಿಂಜರಿಕೆ. ಬನ್ನಿ, ಇವತ್ತು ನನ್ನ ಜೊತೆ ನಿಮಗೂ ನನ್ನೂರ ಸರ್ಕಾರಿ ಶಾಲೆಯನ್ನು ತೋರಿಸ್ತೀನಿ. ಇದು ಹೆಣ್ಣು ಮಕ್ಕಳ ಶಾಲೆಯಾದರೂ ಸಹ ಕಳೆದ 5-6 ವರ್ಷದಿಂದ ಗಂಡು ಮಕ್ಕಳು ಸಹ ಇಲ್ಲಿ ಓದ್ತಿದ್ದಾರೆ. ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟ ಜ್ಞಾನ ದೇಗುಲವಿದು. ಶಾಲೆಯ ಗೇಟಿನಿಂದ ಒಳಗೆ ಬಂದಾಗ ನನ್ನ ಕಣ್ಣಿಗೆ ಕಂಡಿದ್ದು ಸುಂದರವಾದ ಇಂಟರ್ ಬ್ಲಾಕ್ ಹಾಕಿರುವ ಸ್ವಚ್ಛವಾದ ಅಂಗಳ ನೋಡಿ ತುಂಬಾ ಖುಷಿಯಾಯಿತು. ಹಾಗೆ ಇನ್ನೊಂದು ಕೂಡ ನೆನಪಾಯಿತು, ನಮ್ಮ ಬಾಲ್ಯದಲ್ಲಿ ನಾವು ಬೆಳಗ್ಗೆ ಮುಂಚೆ ಹೋಗಿ ಅಲ್ಲಿರುವ ಕಳೆಗಳನ್ನು ಕೀಳ್ತಿರೋದು ಕೂಡ ನೆನಪಾಯಿತು. ನೀವು ಕೂಡ ಯಾರಾದರೂ ಕಳೆ ಕಿತ್ತಿರೋದು ನೆನಪಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಶಾಲೆ ಅಂದಮೇಲೆ ಇನ್ನೊಂದು ಮುಖ್ಯವಾಗಿರಬೇಕಾಗಿದ್ದು ಧ್ವಜಸ್ತಂಭ. ಇಲ್ಲಿರುವ ಧ್ವಜಸ್ತಂಭ ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ. ಬನ್ನಿ, ಆಫೀಸ್ ರೂಮ್ ಹೇಗಿದೆ ಅಂತ ನೋಡ್ಕೊಬರೋಣ. ಆಫೀಸ್ ರೂಮಿನ ಮುಂಭಾಗದಲ್ಲಿ ಜೋಡಿಸಿರೋ ಹೂವಿನ ಕುಂಡಗಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಒಳಗಡೆ ಹೋಗಿ ನೋಡಿದಾಗ ಆಫೀಸ್ ರೂಮ್ ಕೂಡ ಅಷ್ಟೇ ವ್ಯವಸ್ಥಿತವಾದ ಟೇಬಲ್ ಕುರ್ಚಿಗಳಿಂದ ಕೂಡಿತ್ತು. ಯಾವ ಆಫೀಸಿಗೂ ಕಡಿಮೆ ಇಲ್ಲ ಅನ್ನುವಷ್ಟು ಚೆನ್ನಾಗಿ ಕಾಣ್ತಿತ್ತು. ಹಾಗೆ ಈ ಕಡೆ ಕೈ ತೊಳಿಲಿಕ್ಕೆ ಸಿಂಕಿನ ವ್ಯವಸ್ಥೆ ಕೂಡ ಇದೆ. ಉತ್ತಮ ಆರೋಗ್ಯಕ್ಕೆ ಆಹಾರ ಎಷ್ಟು ಮುಖ್ಯನೋ ಕುಡಿಯುವ ನೀರು ಅಷ್ಟೇ ಮುಖ್ಯ. ಇಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇರೋದು ಕಾಣಿಸುತ್ತೆ ಅಲ್ವಾ? ಬನ್ನಿ, ಕ್ಲಾಸ್ ರೂಮ್ ಹೇಗಿದೆ ನೋಡೋಣ. ನೋಡಿ, ಕ್ಲಾಸ್ ರೂಮ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ? ಮಕ್ಕಳೆಲ್ಲ ಕೂತ್ಕೊಂಡು ಬರೀತಿದ್ದಾರೆ. ಏನೋ ಒಂಥರ ನೋಡೋಕ್ಕೆ ಚಂದ ಅನಿಸುತ್ತಲ್ವಾ? ಹಾಗೆ ಹೊರಗಡೆ ಬಂದರೆ ನೋಡಿ, ಗೋಡೆಗಳ ಮೇಲೆ ಸಾಕಷ್ಟು ಚಿತ್ರಗಳು ಕಾಣಿಸುತ್ತೆ. ಇಲ್ಲಿ ಮಕ್ಕಳಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನೋಡಿ ಸಾಕಷ್ಟು ಚಿತ್ರಗಳನ್ನು ಗೋಡೆಗಳ ಮೇಲೆ ಬರ್ತಿದ್ದಾರೆ. ಸಮಾಜಕ್ಕೆ ಸಂಬಂಧಿಸಿದ್ದು, ವಿಜ್ಞಾನಕ್ಕೆ ಸಂಬಂಧಿಸಿದ್ದು, ಪರಿಸರಕ್ಕೆ ಸಂಬಂಧಿಸಿದ್ದು, ಹೀಗೆ ಸಾಕಷ್ಟು ಚಿತ್ರಗಳಿವೆ. ಹಾಗೆ ಪಕ್ಕಕ್ಕೆ ಇನ್ನೊಂದು ರೂಮ್ ಕೂಡ ಇದೆ. ಇಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ನೋಡಿ, ಮಕ್ಕಳು ಊಟದ ವ್ಯವಸ್ಥೆಗೆ ತಟ್ಟೆಗಳು ಕೂಡ ಇದೆ ಇಲ್ಲಿ, ತಟ್ಟೆ ಸ್ಟ್ಯಾಂಡ್ ಕೂಡ ಇದೆ, ಸಾಕಷ್ಟು ಚೇರ್ಗಳು ಕೂಡ ಇದೆ ಇಲ್ಲಿ. ಹಾಗೆ ನೋಡೋಣ ಬನ್ನಿ, ಇನ್ನೊಂದು ಕ್ಲಾಸ್ ರೂಮಲ್ಲಿ ಏನೇನಿದೆ ಅಂತ ನೋಡ್ಕೊಬರೋಣ. ಆಧುನಿಕ ಯುಗದಲ್ಲಿರುವ ಇಂದಿನ ಮಕ್ಕಳಿಗೆ ಸ್ಮಾರ್ಟ್ TV ವ್ಯವಸ್ಥೆ ಇಲ್ಲ ಅಂದರೆ ಹೇಗೆ? ಸ್ಮಾರ್ಟ್ ಆಗಿರುವ ಮಕ್ಕಳಿಗೆ ಇಲ್ಲಿ ಸ್ಮಾರ್ಟ್ TV ವ್ಯವಸ್ಥೆ ಕೂಡ ಇದೆ. ಒಂದು ಸರ್ಕಾರಿ ಶಾಲೆಯಲ್ಲಿ ಇಷ್ಟೆಲ್ಲ ಸೌಲಭ್ಯ ಇರುವುದು ನಿಜವಾಗ್ಲೂ ಖುಷಿಯ ವಿಷಯ. ಈ ಕಡೆ ನೋಡಿ, ಎಲ್ಲ ಮಕ್ಕಳು ಕೂತ್ಕೊಂಡು ಓದ್ತಿದ್ದಾರೆ, ಬರೀತಿದ್ದಾರೆ. ಹಾಗೆ ನೋಡಿ, ಮಕ್ಕಳು ಕೂತ್ಕೊಳ್ಳೋಕೆ ಎಷ್ಟು ಚೆನ್ನಾಗಿರೋ ವ್ಯವಸ್ಥೆ ಇದೆ. ಡೆಸ್ಕ್ಗಳು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ?
ಬನ್ನಿ, ಶಾಲೆ ಹಿಂದ್ಗಡೆ ಹೇಗಿದೆ ನೋಡ್ಕೊಬರೋಣ. ಹಿಂದ್ಗಡೆ ಕೂಡ ನೋಡಿ, ಇಂಟರ್ ಬ್ಲಾಕಿಂದ ಎಷ್ಟು ಸ್ವಚ್ಛವಾಗಿದೆ. ಬನ್ನಿ, ಇವಾಗ ನನ್ನ ಜೊತೆ ಪುಟ್ಟ ಪುಟಾಣಿ ಮಕ್ಕಳಿರುವ ನಲಿ ಕಲಿ ರೂಮಿಗೆ ಹೋಗೋಣ. ಹಾಗೆ ಒಳಗಡೆ ಬಂದರೆ ಪುಟ್ಟ ಪುಟ್ಟ ಮಕ್ಕಳುಗಳು ನಮ್ಮನ್ನೇ ನೋಡ್ತಿದ್ವು. ಯಾರಪ್ಪ ನಮ್ಮ ಕ್ಲಾಸಿಗೆ ಬಂದಿದ್ದಾರೆ ಅನ್ನೋ ಆಶ್ಚರ್ಯದಿಂದ. ಪುಟ್ಟ ಮಕ್ಕಳಲ್ವಾ. ಹಾಗೆ ನೋಡಿ, ಈ ಕಡೆ ಬಂದರೆ ಇಲ್ಲಿ ಪುಟಾಣಿ ಮಕ್ಕಳು ಕೂತ್ಕೊಳ್ಳೋಕ್ಕೆ ಟೇಬಲ್ಲು, ಚೇರಿನ ವ್ಯವಸ್ಥೆ ಕೂಡ ಇದೆ. ಇದೆಲ್ಲ ನೋಡ್ತಿದ್ರೆ ನಮಗೂ ಕೂಡ ನಮ್ಮ ಬಾಲ್ಯದ ನೆನಪಾಗತ್ತೆ ಅಲ್ವಾ. ಈ ಥರ ಮಕ್ಕಳನ್ನ ನೋಡಿದರೆ ಏನೋ ಒಂಥರ ಖುಷಿ ಅನಿಸುತ್ತಪ್ಪ. ಈ ರೂಮಲ್ಲಿ ಕೂಡ ನೋಡಿ ಸ್ಮಾರ್ಟ್ TV ಇದೆ. ಪುಟಾಣಿ ಮಕ್ಕಳಿಗೆ ಕಲಿಕೆಗೆ ಅಂತ ಸ್ಮಾರ್ಟ್ ಟಿವಿಯನ್ನು ಅಳವಡಿಸಿದ್ದಾರೆ. ಹಾಗೆ ಈ ಕಡೆ ಬಂದರೆ ಮಕ್ಕಳು ನೋಡಿ ಇಲ್ಲಿ ಟೇಬಲ್ ಮೇಲೆ ಕೂತಿದ್ದಾವೆ, ಚೇರ್ಗಳಿದ್ದಾವೆ ಪುಟಾಣಿ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ. ಎಲ್ಲ ಕೂತ್ಕೊಂಡು ನಮ್ಮನ್ನು ನೋಡ್ತಿದ್ದಾರೆ. ಹಾಗೆ ಈ ಕಡೆ ಬಂದರೆ ನೋಡಿ ಬುಕ್ಸ್ಗಳನ್ನು ಎಷ್ಟು ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಇಲ್ಲೆಲ್ಲ ಕೆಲವೊಂದು ಕ್ರಾಫ್ಟ್ಗಳನ್ನು ಮಾಡಿದ್ದಾರೆ. ಮತ್ತು ಎಷ್ಟೆಲ್ಲ ಕ್ರಾಫ್ಟ್ ಮಾಡಿ ಹಾಕಿದ್ದಾರೆ ಅಲ್ವಾ. ಇದು ನಲಿ ಕಲಿ ರೂಮ್ ಆಗಿರೋದ್ರಿಂದ ಮಕ್ಕಳಿಗೆ ನೋಡ್ತಾನೆ ಕಲಿಬೇಕಲ್ವಾ, ಹಾಗಾಗಿ ಸಾಕಷ್ಟು ಚಾರ್ಟ್ಗಳನ್ನು ಕೂಡ ಹಾಕಿದ್ದಾರೆ ಇಲ್ಲಿ. ನೋಡಿ ಎಷ್ಟೆಲ್ಲ ಚಾರ್ಟ್ಗಳಿದ್ದಾವೆ, ಅಕ್ಷರಗಳಿದ್ದಾವೆ. ಹಾಗೆ ಈ ಕಡೆ ಬಂದರೆ ದೊಡ್ಡದಾದ ರಂಗಮಂದಿರ ಕೂಡ ಇದೆ ಸ್ಕೂಲ್ ಮುಂಭಾಗದಲ್ಲಿ. ಸಾಕಷ್ಟು ಹೆಣ್ಮಕ್ಳಿರೋದ್ರಿಂದ ಇಲ್ಲಿರುವ ಶೌಚಾಲಯ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋದೆ. ಆದರೆ ಅಲ್ಲಿನ ಶೌಚಾಲಯ ನೋಡಿ ತುಂಬಾ ಖುಷಿಯಾಯಿತು. ಆಧುನಿಕತೆಯಿಂದ ಕೂಡಿದ ಸ್ವಚ್ಛವಾದ ಶೌಚಾಲಯ ಇದಾಗಿತ್ತು. ನೋಡಿ ಈ ಕಡೆ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ. ಸಿಂಕ್ ವ್ಯವಸ್ಥೆ ಕೂಡ ಇದೆ. ಇಷ್ಟೆಲ್ಲ ಆದಮೇಲೆ ಅಡುಗೆ ಮನೆ ನೋಡದೆ ಹೋದರೆ ಆಗತ್ತಾ? ನಾನು ಅವತ್ತು ಹೋದಾಗ ಬಿಸಿ ಊಟಕ್ಕಲ್ಲಿ ಚಪಾತಿ ಮಾಡ್ತಿದ್ರು. ಒಂದು ಕಡೆ ಚಪಾತಿ ಲಟ್ಸ್ತಿದ್ರೆ ಇನ್ನೊಂದು ಕಡೆ ಚಪಾತಿ ಬೇಯಿಸ್ತಿದ್ರು. ಹಾಗೆ ಸಾಗು ಕೂಡ ರೆಡಿ ಆಗ್ತಿತ್ತು. ಇಲ್ಲಿನ ಅಡುಗೆಯವ್ರಿಗೆ ಕೇಳಿದೆ, ಏನಿವತ್ತು ಸ್ಪೆಷಲ್ಲು ಅಂತ. ಅವ್ರು ಹೇಳಿದರು ಅವ್ರ ಸ್ಕೂಲಲ್ಲಿ ಇವತ್ತು ಏನೇನು ಸ್ಪೆಷಲ್ಲು ಅಂತ. ಕೇಳಿ ಅವ್ರ ಬಾಯಲ್ಲಿ ಏನೇನು ಸ್ಪೆಷಲ್ ಇದೆ ಇವತ್ತು ಅಂತ.
ಇವತ್ತೇನು ಸ್ಪೆಷಲ್ ಇದೆ ಜ್ಯೋತಿ ಅಕ್ಕ?
ಚಪಾತಿ, ಸಾಗು, ಅನ್ನ, ಸಾಂಬಾರ್.
ಓ, ಹಂಗ ನಿಮ್ಮ ಸ್ಕೂಲ್ ಮಕ್ಳಿಗೆ ತುಂಬ ಖುಷಿ.
ಇಷ್ಟೆಲ್ಲ ಕೇಳ್ಕೊಂಡಾದ್ಮೇಲೆ ನಾನು ಬಂದಿದ್ದು ಮಕ್ಕಳು ಊಟ ಮಾಡ್ತಿರೋ ಈ ಜಾಗಕ್ಕೆ. ಪುಟಾಣಿ ಮಕ್ಕಳು ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಕೂತಿದ್ರು. ಇದನ್ನು ನೋಡಿದಾಗ ನನಗನ್ಸಿದ್ದು ಒಂದು ಏನಂದರೆ, ನಮ್ಮ ಕಾಲದಲ್ಲೆಲ್ಲ ಹೀಗಿರಲಿಲ್ಲ. ದೂರದಲ್ಲಿರೋ ಮಕ್ಕಳು ಡಬ್ಬಿ ತಂದು ಊಟ ಮಾಡಿದರೆ, ಹತ್ತಿರದಲ್ಲಿರೋ ಮಕ್ಕಳು ಬೆಲ್ಲಾದ ನಂತರ ಮನೆಗೆ ಓಡೋಗಿ ಊಟ ಮಾಡ್ಕೊ ಬರ್ತಿದ್ರು. ಈಗಿನ ಮಕ್ಕಳು ಎಷ್ಟು ಪುಣ್ಯ ಮಾಡಿದ್ದಾರೆ ಅಲ್ವಾ.
ಹಾಗೆ ಇದನ್ನೆಲ್ಲ ನೋಡಿಕೊಂಡು ನಾವೀಗ ಹೋಗ್ತಿದ್ದೀವಿ ನಮ್ಮ ಸ್ಕೂಲಿನ HM ಏನು ಹೇಳ್ತಾರೆ ಈ ಸ್ಕೂಲ್ ಬಗ್ಗೆ ಅಂತ ಕೇಳ್ಕೊಬರೋಣ ಬನ್ನಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ಇದು ಸ್ಥಾಪಿತವಾದದ್ದು ನಗರ ತಾಲೂಕು ಅಮಲ್ದಾರ್ ಲಾಚರ್ ಡೂಯಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಆಯಿತು. ಆ ಸಮಯದಲ್ಲಿ ಪೀಟರ್ ಮೇ ಎಕ್ಸ್ ಪೀಟರ್ ಕಾರ್ಯದರ್ಶಿಗಳಾಗಿದ್ದರು. ಈ ಸ್ಕೂಲನ್ನು 6/8/1883ರಲ್ಲಿ ಸ್ಥಾಪನೆ ಮಾಡಿದರು. ಆ ಸ್ಕೂಲನ್ನು ಮಾಡುವ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಸ್ತ್ರೀಯರ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದಾಗಿತ್ತು. ಜೊತೆಗೆ ಸ್ತ್ರೀಯರನ್ನು ಒಟ್ಟುಗೂಡಿಸಿ ಶಕ್ತ ಸಮಾಜವನ್ನು ನಿರ್ಮಾಣ ಮಾಡುವುದು ಅವರ ಉದ್ದೇಶ ಆಗಿತ್ತು. ಜೊತೆಗೆ HK ಬಾಬಾ ಸಾಹೇಬರವರು ಪ್ರೋತ್ಸಾಹಿಸಿ 7/4/1893ರಲ್ಲಿ ಸ್ಕೂಲನ್ನು ಸರ್ಕಾರಕ್ಕೆ ವಹಿಸ್ಕೊಟ್ರು ಅಂತ ಒಂದು ಕಡೆ ದಾಖಲಾಗಿದೆ. ಆಮೇಲೆ ಸ್ಕೂಲ್ ಕಮಿಟಿ ಚುನಾವಣೆ ಕೂಡ ಆಯಿತು. ತುಂಬ ಇನ್ನಷ್ಟು ಸಾಕಷ್ಟು ಮಾಹಿತಿ ಇದೆ. ಅಂದರೆ ಶತಮಾನವನ್ನು ಕಂಡಂಥ ಈ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡಿದ್ದಾರೆ. ಈಗ ಪ್ರಸ್ತುತ 24 ಮತ್ತು 25ನೇ ಸಾಲಿನಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಸಮಸಮವಾಗಿದ್ದಾರೆ. ಅಂದರೆ 43 ಗಂಡು ಮಕ್ಕಳು, 43 ಹೆಣ್ಣು ಮಕ್ಕಳಿದ್ದಾರೆ. ಒಟ್ಟು ಟೋಟಲ್ 86 ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. 2021-22ರವರೆಗೂ ಬರೀ ಬಾಲಕಿಯರ ಶಾಲೆ ಮಾತ್ರ ಆಗಿತ್ತು. ಈಗ ಸದ್ಯಕ್ಕೆ ಕೋ ಎಜುಕೇಷನ್ ಅಂದರೆ ಬಾಲಕರನ್ನು ಕೂಡ ಅಡ್ಮಿಷನ್ ಮಾಡ್ಕೋತಾ ಇದ್ದೀವಿ. ಒಟ್ಟು 86 ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಶಾಲೆಯಲ್ಲಿ ಮೂಲಭೂತ ಎಲ್ಲ ಸೌಕರ್ಯಗಳು ಕೂಡ ಇಲಾಖೆ ಮತ್ತು ನಮ್ಮ SDMC ಒದಗಿಸ್ತಾ ಇದೆ. ಈ ವರ್ಷ ವಿಶೇಷವಾಗಿ ಕಲ್ಲು ಹಾಸನ್ನು ಹಾಸಿದ್ದಾರೆ. ಜೊತೆಗೆ ಮಕ್ಕಳಿಗೆ ಸಹಾಯವಾಗಲಿ ಅಂತ 2 ಕ್ಲಾಸಿಗೆ ಸ್ಮಾರ್ಟ್ TVಯನ್ನು ಕೊಡುಗೆಯಾಗಿ ಗೋವಾದವರು ಶಾನ್ ಬೊಗ್ಗು ಅನ್ನೋರು ನೀಡಿದ್ದಾರೆ. ಹಾಗೆ ಸಾಕಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದೆ ಈಗ SDMCಯರ ಸಮ್ಮುಖದಲ್ಲಿ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.